ಪ್ರತಾಪ್, ಏ ಪ್ರತಾಪ್,
ಹೇ, ಯಾರು ನೀನು ಕತ್ತೆ?
ಪುಂಡರಿಯಲ ಗಂಡ, ಪುಂಡರ ಗಂಡ. ನಿಮ್ಮಂತ ಸೊಕ್ಕಿನ ಹುಲಿಗಳಿಗೆ ಮಿಕ್ಕಿದ ಹುಲಿ ಟೈಗರ್ ಕಾಣ.
ಇಪ್ಪತ್ತೈದು ಹಳ್ಳಿಗಳಿಗೆ ಒಡೆಯನಾಗಿ ಇಡೀ ದಿಲ್ಲಿ ಅಂಡರ್ ವರ್ಲ್ಡ್ ಅನ್ನು ಕಿರು ಬೆರಳಲ್ಲಿ ಆಟ ಆಡಿಸ್ತಿರುವ ನನ್ನ ಮಿತ್ರ ಪ್ರತಾಪನ ಹೆಸರಿಟ್ಟು ಕರೆದದ್ದಲ್ಲದೆ ಅವನ ಸ್ನೇಹಿತನಾದ ಈ ಶರದಾರ್ ಪ್ರದೀಪನನ್ನು ಯಾರೆಂದು ಕೇಳುವಷ್ಟು ಕೊಬ್ಬೇ ನಿನಗೆ?
ಕೊಬ್ಬ ಕೊಬ್ಬ ಅಲ್ಲದೆ ಮಬ್ಬ. ನೀನು ಮಾತನಾಡುವ ಸ್ಟೈಲ್ ನೋಡಿ ಸಂಗೊಳ್ಳಿ ರಾಯಣ್ಣ ವೀರ ಸಿಂಧೂರು ಲಕ್ಷ್ಮಣ ಎಂದು ತಿಳಿದ್ದೆ. ಬಟ್ ನೀನೊಬ್ಬ ಭಕ್ಷ್ಯ ಬರಿಕಣಷ್ಟಲ್ಲದೆ ಕುತ್ತೆ.
ಲೇ ಕಳ್ಳ!
ಕರುಣೆ ಬಂದರೆ ಕರುಣ, ಕೋಟಕನಾದರೆ ನಿನ್ನ ಕರ್ಮ. ನೋಡು, ನಂದು ಏನಿದ್ರು ಏಕ್ ಬಾರ್ ದೋನ್ ತುಕಡ ಸ್ಟೈಲ್. ಸುಮ್ಮನೆ ಈ ಕರ್ಣನ ಜೊತೆ ವಾದಿಸಿ ನಿನ್ನ ಪ್ರಾಣ ಕಳೆದುಕೊಳ್ಳಬೇಡ. ಪ್ರತಾಪನ ಕರೆ ಇರದಿದ್ದರೆ
Stop it Pradeep, ಏನಿದೆಲ್ಲ? ಮನೆಗೆ ಬಂದ ಅತಿಥಿಗಳ ಜೊತೆ ಹೇಗೆ ನಡೆದುಕೊಳ್ಳೋದು ಪರಿಜ್ಞಾನವಿಲ್ಲ ನನಗೆ. I am sorry partner, I am sorry. You are welcome.
Pratap, ಏನಿದೆಲ್ಲ ನನಗೆ ಸಿಕ್ಕಂತೆ ಮಾತನಾಡಿದ ಇವನ ಜೊತೆ ನಿನ್ನ ಸ್ನೇಹವೇ?
Don't worry Pradeep, don't worry. ಇವರು ಯಾರು ಗೊತ್ತಾ?
ಇವರು ಯಾರಂತ ನೀವು ಹೇಳಿದ್ರೆ ತಾನೇ ನಮಗೆ ಗೊತ್ತಾಗೋದ.
ಮೊನ್ನೆ ನಾನು ನಿಮಗೆಲ್ಲ ತಿಳಿಸಲಿಲ್ಲವೇ ನನಗೊಬ್ಬ ಹೊಸ ಪಾರ್ಟ್ನರ್ ಸಿಕ್ಕಿದ್ದಾನೆಂದು? ಅವರೇ ಇವರು.
ಓಹೋ, ಅಂದರೆ ಇವರು ಕರ್ಣನ?
Yes, Andaman out of country rowdyism Karna, tiger Karna ಇವರೇ.
ಅಂದಲ್ಲಿ ಇವರು ಒಂದು ನಮೂನೆ ಒಂದು ನಮೂನೆ ಹುಲಿಗ ಹುಲಿಗೆ ತರ ಹುಲಿ ಹುಲಿಗೆ ತರ ಗುಡುಗು ಹೊಡ್ಕಂತ ಬಂದ್ರ ನನಗೆ ಗೊತ್ತಾತ ಇವ್ರ ಕರ್ಣ ಅಂತ. ಅದಕ್ಕೆ ನಾವು ಸ್ವಲ್ಪ ಸುಮ್ಮನೆ ನಿಂತ್ಕೊಂಡಿದ್ರಿ.
ಹಾ ಕರ್ಣ, ಹೇಳಿದ ಕೆಲಸ ಏನಾಯಿತು?
ಹೇಳಿದ ಕೆಲಸ ಸಕ್ಸಸ್ ಮಾಡದೆ ಸೋತು ಹಿಂದಿರುಗಿ ಬರುವುದು ಈ ಕರ್ಣನ ಜೀವನದಲ್ಲೇ ಬಂದಿಲ್ಲ. ಈ ಕರ್ಣ ಒಮ್ಮೆ ಮನಸ್ಸು ಮಾಡಿ ಮಾತು ಕೊಟ್ರೆ ನಾ ಮಾಡುತ್ತಿರುವ ಕಾರ್ಯಕ್ಕೆ ಆ ಬ್ರಹ್ಮನ ಕೂಡ ಎದುರಾದರು ಎದುರಾದವರ ತಲೆ ಬುರುಡನ್ನೇ ಉರುಳಿಸಿ ತನ್ನ ಕೆಲಸ ಸಕ್ಸಸ್ ಮಾಡಿಕೊಂಡು ಬರ್ತಾನೆ ಈ ಬಹುದೂರ್ ಬಂಟ ಟೈಗರ್ ಕರ್ಣ.
ಓಕೆ, ನೀನು ಅವನನ್ನು ಮರ್ಡರ್ ಮಾಡಿ ಆ ಬಂಗಾರದ ಪದಕವನ್ನು ತರುವಾಗ ದಾರಿಯಲ್ಲಿ ನಿನ್ನನ್ನು ಪೊಲೀಸರು ಅಟ್ಯಾಕ್ ಮಾಡಿ ಹಿಡಿದು ಲಾಕಪ್ಪಿಗೆ ಹಾಕಿದ್ರೆ ನಿನ್ನ ಗತಿ?
ಪೊಲೀಸ್ ಈ ಕರ್ಣನ ಹಿಡಿಯುವ ಪೊಲೀಸ ಇಲ್ಲ ಈ ಕರ್ನಾಟಕದಲ್ಲಿ ಹುಟ್ಟಿಲ್ಲ, ಹುಟ್ಟೋದೇ ಇಲ್ಲ. ಒಂದು ವೇಳೆ ಹಿಡಿದು ಲಾಕಪ್ಪಿಗೆ ಹಾಕಿದರೆ ಆ ಜೈಲು ಕಂಬಿಯನ್ನು ಮುರಿದು ಹೊರ ಬರುವ ಗಂಡದೆ ಗಂಡು ಈ ಟೈಗರ್ ಕರ್ಣ. ತೆಗೆದುಕೋ ಈ ಸೂಟ್ ಕೇಸ್.
ಆಯ್ತು ಬಾ ಕರ್ಣ, ನಿನಗೋಸ್ಕರ ಹದಿನಾರು ವಯಸ್ಸಿನ ಒಂದು ಫಾರಿನ್ ಮಾಲ್ ತಂದಿದ್ದೇನೆ, ರುಚಿ ನೋಡುವೆಯಂತೆ.
ನೀನು ಹೇಳಿದ ಹಾಗೆ ನನ್ನ ಕೆಲಸ ಮುಗಿಸಿದ್ದೇನೆ.
ಬಾಲ್ಗಿಲ್ ನನಗೆ ಬೇಕಾಗಿಲ್ಲ, ಏಕೆಂದರೆ ಹೆಣ್ಣಂದರೆ ಈ ಕಣ್ಣನಿಗೆ ಆಗೋದಿಲ್ಲ.
ಸಿಂಹದಂತೆ ಗರ್ಜಿಸಿ ಹಸಿದ ಹುಲಿಯಂತೆ ಬೇಟೆಯಾಡಿ ನರಿಯಂತೆ ಬುದ್ಧಿವಂತಿಕೆಯಿಂದ ಕಾರ್ಯ ಸಾಧಿಸುತ್ತಿರುವೆಯಲ್ಲ, ನೀನು ದಿಲ್ಲಿ ಹುಲಿ ನಿಜ. ಬಾ ಕರ್ಣ, ಒಳಗೆ ಹೋಗೋಣ.
ಇಲ್ಲ, ನಂದು ಬೇರೆ ಕೆಲಸವಿದೆ, ನಾನೇನು ಬರುತ್ತೇನೆ.
ನನ್ನ ವೈರಿಯಾದ ಅರ್ಜುನ ಹಾಗೂ ಕವಿತಾಳು ಒಬ್ಬರಿಗೊಬ್ಬರು ಪ್ರೀತಿಸುತ್ತಿರುವ ವಿಷಯ ಈ ಪ್ರತಾಪನಿಗೆ ಹೇಳುವುದೇ ಬೇಡ. ಈ ಸಮಯದಲ್ಲಿ ಪ್ರತಾಪನಿಗೆ ತಿಳಿಸುವುದೇ ಬೇಡ. ಹೇಗೋ ಹಕ್ಕಿ ಹಾರಾಡಿ ಕುಣಿತಿರುವಾಗ ಟೇಪ್ ಮಾಡಿಕೊಂಡಿದ್ದೇನೆ. ಅದೇ ಕ್ಯಾಸೆಟ್ ಅನ್ನು ಪ್ರತಾಪನ ಕೈಯಲ್ಲಿ ಕೊಟ್ಟು ನಾ ಬಿತ್ತುವೆ ಪ್ರತಾಪನ ತಲೆಯಲ್ಲಿ ವಿಷದ ಬೀಜ. ಲೇ ಹುಚ್ಚು ಆಧಾರದ ಎಣ್ಣೆ ಕವಿತಾ, ನಿಮ್ಮಿಬ್ಬರ ಪ್ರೀತಿಯನ್ನು ನಿಮ್ಮಣ್ಣ ಪ್ರತಾಪನಿಂದಲೇ ಚಿತ್ರ ವಿಚಿತ್ರ ಮಾಡಿಸಿ ನಂತರ ಮತ್ತೆ ನಿನ್ನ ಮೇಲೆ ನನ್ನ ಪ್ರೇಮದ ಬಲ ಬೀಸದಿದ್ದರೆ ನನ್ನ ಹೆಸರು ಪ್ರದೀಪನೇ ಅಲ್ಲ.
ಯಾಕ್ರಿ ಪ್ರದೀಪಪ್ಪನವ್ರ, ಏನ ವಿಚಾರ ಮಾಡ್ಕತ್ತಿರ್ಬೇಕಲ್ಲ, ಅದು ಏನ?
ಏ ಅದೆಲ್ಲ ನಿನಗೇಕೆ ಬೇಕು? ಸುಮ್ಮನೆ ಮಗನೇ.
ಚೆನ್ನ, ಸೂಟ್ ಕೇಸ್ ತೆಗೆದುಕೊಂಡು ಒಳಗೆ ನಡಿ.
ಆಯ್ತು ರೀ ಅಪ್ಪ.
ಬಾ ಪ್ರದೀಪ್, ಇನ್ನಷ್ಟು ಡ್ರಿಂಕ್ಸ್ ಮಾಡೋಣ.
ಬೇಡ ಪ್ರತಾಪ್, ಬೇಡ. ಈಗಾಗಲೇ ನನಗೆ ಬಹಳವಾಗಿದೆ. ನಾನು ಫ್ಯಾಕ್ಟ್ರಿ ಕಡೆ ಹೋಗುತ್ತೇನೆ. ನಿನಗೆ ಮುಖ್ಯವಾದ ವಿಷಯ ತಿಳಿಸಿದೆ. ನಾಳೆಗೆ ಫ್ಯಾಕ್ಟ್ರಿ ಕಡೆಗೆ ಬಂದು ಬಿಡು.
ಆಯ್ತು, ನಾಳೆ ಸಾಯಂಕಾಲ ಬರುತ್ತೇನೆ.
ಬಾ ಪ್ರತಾಪ್, ಹೋಗೋಣ.